ಒಂದು ಕಡೆ ಚಿತ್ರದುರ್ಗ ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಯಾರು ಅಭ್ಯರ್ಥಿ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಮತ್ತೊಂದು ಕಡೆ ಇವತ್ತು ಅದೇ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಬೋವಿ ಸಮಾಜದ ಮಠದಲ್ಲಿ ಬಿ ವೈ ರಾಘವೇಂದ್ರ ಸಭೆಯನ್ನ ಮಾಡಿ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಇದೆ. ಇನ್ನೊಂದು ಕಡೆ ರಘುಚಂದನ್ ಅವರಿಗೆ ಟಿಕೆಟ್ ಅನ್ನ ನೀಡಬೇಕು ಅಂತ ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿರುವಂಥದ್ದು. ಈ ಎಲ್ಲದರ ಬಗ್ಗೆ ನಮ್ಮ ಚಿತ್ರದುರ್ಗ ಪ್ರತಿನಿಧಿ ಮಾಲ್ತೇಶ್ ಅರಸ್ ಮಾಹಿತಿಯನ್ನ ನೀಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ರಾಷ್ಟ್ರೀಯ ರಾಜಕಾರಣ ವಿಶೇಷವಾಗಿ ರಾಜ್ಯದಲ್ಲಿ ಒಂದು ರೀತಿಯ ಸಂಚಲನ ಉಂಟು ಮಾಡಿದೆ. ಒಂದೆಡೆ ಬಿರುಬಿಸಿಲಿನ ತಾಪಮಾನ ಹೆಚ್ಚಾಗ್ತಿದ್ರು ಕೂಡ, ನೀರಿನ ಕೊರತೆ ಮತ್ತಷ್ಟು ಹೆಚ್ಚಾಗ್ತಿದ್ರು ಕೂಡ ಚುನಾವಣೆ ಕಾವು ಮಾತ್ರ ಕಡಿಮೆ ಆಗಿಲ್ಲ. ಮಧ್ಯ ಕರ್ನಾಟಕ ಚಿತ್ರದುರ್ಗ ಜಿಲ್ಲೆಗೆ ಇವತ್ತು ರಾಜಕಾರಣಿಗಳ ಒಂದು ಆಸಕ್ತಿ ಹೆಚ್ಚು ಕಂಡು ಬಂದಿತ್ತು. ಪ್ರಮುಖವಾಗಿ ಶಿವಮೊಗ್ಗದಲ್ಲಿ ನರೇಂದ್ರ ಮೋದಿರವರು ಆಗಮಿಸುವ ಮೂಲಕ ಒಂದು ರಾಷ್ಟ್ರೀಯ ಮಟ್ಟದ ಚುನಾವಣೆಗೆ ಕರ್ನಾಟಕದಿಂದ ರಣಕಹಳೆಯನ್ನ ಮೊಳಗಿಸಿರುವಂತದ್ದು. ಹಾಗಾಗಿ ಆ ಶಿವಮೊಗ್ಗದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಬಿ ವಿ ರಾಘವೇಂದ್ರರವರು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಅನೇಕ ಮಠಗಳಿಗೆ ಭೇಟಿ ಕೊಟ್ಟರು, ಮಠಾಧೀಶರನ್ನ ಭೇಟಿ ಮಾಡಿದರು, ಆಶೀರ್ವಾದವನ್ನು ಕೂಡ ಪಡೆದುಕೊಂಡ್ರು. ಪ್ರಮುಖವಾಗಿ ಬೋವಿ ಸಮುದಾಯದ ಮಠದಲ್ಲಿ ಅನೇಕ ಸ್ವಾಮೀಜಿಗಳನ್ನ ಭೇಟಿ ಮಾಡುವ ಮೂಲಕ ಬಿ ವಿ ರಾಘವೇಂದ್ರರವರು ಒಂದು ರೀತಿಯ ರಾಜಕೀಯ ಚರ್ಚೆಯನ್ನು ಕೂಡ ಮಾಡಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗಿದೆ. ಯಾಕೆ ಅಂತಂದ್ರೆ ಒಂದು ಚುನಾವಣಾ ನೀತಿ ಸಂಹಿತೆಯ ಪ್ರಕಾರ ಚುನಾವಣಾ ಆಯೋಗದ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ರ ಅನ್ನುವುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದ್ರೆ ಯಾವುದೇ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಮತ್ತು ಸಭೆ ಸಮಾರಂಭಗಳನ್ನ ಮಾಡುವಂತಿಲ್ಲ, ರಾಜಕೀಯ ಭಾಷಣವನ್ನು ಮಾಡುವಂತಿಲ್ಲ ಅನ್ನುವ ಸಂದರ್ಭಗಳಲ್ಲೂ ಕೂಡ ಯಡಿಯೂರಪ್ಪನವರ ಪುತ್ರ ಮತ್ತು ಬಿಜೆಪಿಯ ವಿಜಯೇಂದ್ರರವರ ಸಹೋದರನ ಆಗಿರುವಂತಹ ರಾಘವೇಂದ್ರರು ಇವತ್ತು ಒಂದು ಸಣ್ಣ ತಪ್ಪನ್ನು ಮಾಡುವ ಮೂಲಕ ಆ ಒಂದು ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ರು. ಅಂದ್ರೆ ಬೋವಿ ಗುರುಪೀಠದಲ್ಲಿ ಇರುವಾಗ ಚರ್ಚೆಯನ್ನು ಕೂಡ ಮಾಡಲಾಯಿತು. ಹಾಗಾಗಿ ವಿವಿಧ ಸಮುದಾಯಗಳ ಮಠಾಧೀಶರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡ್ರು. ಅಷ್ಟೆಲ್ಲ ಬಿಜೆಪಿಯಲ್ಲಿ ಚಾಣಾಕ್ಷನಾಗಿರುವಂತಹ ಶಾರ ಅವರ ಹಿನ್ನೆಲೆಯಲ್ಲಿ ಅಂದ್ರೆ ಪ್ರಮುಖವಾಗಿ ಒಂದು ಆ ಚಿತ್ರದುರ್ಗದ ಮಾದರ ಚೆನ್ನಯ್ಯ ಗುರುಪೀಠದ ಜೊತೆಯ ಸ್ವಾಮೀಜಿಯವರನ್ನು ಕೂಡ ಇವತ್ತು ಭೇಟಿ ಮಾಡಿದ್ರು. ಮಾದ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಯವರು ಕೂಡ ಬಿಜೆಪಿ ಅಭ್ಯರ್ಥಿ ಆಗ್ತಾರೆ ಅನ್ನುವ ಅಂಶ ಸಾಕಷ್ಟು ಹೋಗ್ತಿರುವ ಹಿನ್ನೆಲೆಯಲ್ಲಿ ಆ ಹಾಗಾಗಿ ಅಲ್ಲಿ ಮಠಾಧೀಶರವರು ಭೇಟಿ ಕೊಟ್ಟಿರಲಿಲ್ಲ. ಹಾಗಾಗಿ ಇವತ್ತು ಆ ರಾಘವೇಂದ್ರ ಅವರು ಮುರುಘಾ ಮಠಕ್ಕೆ ಸೇರದಂತೆ ವಿವಿಧ ಮಠಗಳಿಗೆ ಹೋಗದಂತೆ, ಅಂದ್ರೆ ಸಹಜವಾಗಿ ಬೇರೆ ಮಠಗಳೆಲ್ಲ ಭೇಟಿ ಕೊಡಬಹುದಾದ್ರೆ ಮುರುಘಾ ಮಠ, ಸಿರಿಗೆರೆ ಮಠ ಸ್ವಲ್ಪ ಅಂತರವನ್ನು ಕಾಯ್ಕೊಳ್ತಿರೋಂಥದ್ದು. ಹಾಗಾಗಿ ಅವೆರಡು ಮಠಗಳನ್ನು ಹೊರತುಪಡಿಸಿ ಉಳಿದಿರುವ ಮಠಾಧೀಶರನ್ನ ರಾಘವೇಂದ್ರ ಅವರು ಭೇಟಿ ಮಾಡಿದ್ರು. ಅಷ್ಟೆಲ್ಲ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಯವರು ಅವರನ್ನು ಕೂಡ ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡ್ರು. ಒಂದು ಕಡೆ ಬಿಜೆಪಿಯ ಅಭ್ಯರ್ಥಿ ರಾಘವೇಂದ್ರ ಕರು ಮಠಾಧೀಶರನ್ನ ಭೇಟಿ ಮಾಡಿದ್ರೆ, ಮತ್ತೊಂದು ಕಡೆ ಎಲ್ಲೋ ಗೋವಿಂದ ಕಾರಜೋಳರವರಿಗೆ ಟಿಕೆಟ್ ಸಿಗಬಹುದಾ ಅನ್ನುವ ಅಚ್ಚರಿ ಬೆಳವಣಿಗೆ ನಡುವೆ ಹೆಸರು ಘೋಷಣೆಯಾಗ್ತಿರುವ ಸಂದರ್ಭಗಳಲ್ಲಿ, ಅಂದ್ರೆ ಅಧಿಕೃತವಾಗಿ ರಾಷ್ಟ್ರೀಯ ಪಕ್ಷ ಬಿಜೆಪಿ ಇನ್ನೂ ಕೂಡ ಹೆಸರನ್ನ ಘೋಷಣೆ ಮಾಡಿಲ್ಲ. ಆದರೆ ಸ್ಥಳೀಯವಾಗಿ ಗೋವಿಂದ ಕಾರಜೋಳ ಬರಬಹುದು ಅನ್ನುವ ಆ ಸಂಶಯ ಉಂಟಾದ ಹಿನ್ನೆಲೆಯಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಬೇಕು ಅಂತ ಅಂತ ಒಂದು ಕಾರ್ಯಕರ್ತರ ದಂಡು ಇವತ್ತು ಬಿಜೆಪಿ ಕಚೇರಿಗೆ ಭೇಟಿ ಕೊಟ್ಟು ಪ್ರತಿಭಟನೆ ಮಾಡಿದ್ರು, ಆಗ್ರಹ ಮಾಡಿದ್ರು. ಅಷ್ಟೇ ಅಲ್ಲ, ಜಿಲ್ಲಾಧ್ಯಕ್ಷರಾದಂತಹ ಮುರಳಿ ಜೊತೆ ವಾಗ್ವಾದಗಳನ್ನು ಕೂಡ ಮಾಡುವ ಜೊತೆಗೆ ಬಿಜೆಪಿಯ ಕಚೇರಿಯ ಗ್ಲಾಸ್ಗಳನ್ನ ಪುಡಿ ಪುಡಿ ಮಾಡಿದ್ರು. ಹಾಗಾಗಿ ಒಂದು ಕಡೆ ರಾಘವೇಂದ್ರರವರು ಮಠಗಳ ಭೇಟಿಗಳನ್ನು ಮಾಡ್ತಾರೆ. ಮತ್ತೊಂದು ಕಡೆ ಹೊಳಲ್ಕೆರೆಯ ಶಾಸಕರಾದಂತಹ ಚಂದ್ರಪ್ಪನವರ ಮಗ ರಘುಚಂದನ್ಗೆ ಟಿಕೆಟ್ ಕೊಡಬೇಕು ಸ್ಥಳೀಯರಿಗೆ ಅನ್ನುವ ಆಕ್ರೋಶವನ್ನು ವ್ಯಕ್ತಪಡಿಸಿ ಬಿಜೆಪಿಯ ಕಚೇರಿ ಮುಂದೆ ದಾಂಧಲೆ ಆಗಿರುವಂತದ್ದು. ಒಟ್ಟಾರೆ ಬೆಳವಣಿಗೆಯಲ್ಲಿ ಇವತ್ತು ಮಧ್ಯ ಕರ್ನಾಟಕದಲ್ಲಿ ಬಿಜೆಪಿಯ ಕೇಸರಿ ಮಕ್ಕಳ ಗಲಾಟೆ, ಒಂದ್ ಕಡೆ ಕೇಸರಿ ಮುಖಂಡನ ಭೇಟಿ ಕೂಡ ಚರ್ಚೆಗ್ರಾಸವಾಗಿದೆ. ಇನ್ನೊಂದು ಕಡೆ ಕಾಂಗ್ರೆಸ್ನ ಅಭ್ಯರ್ಥಿ ಅಧಿಕೃತವಾಗಿ ಘೋಷಣೆಯಾಗಿದ್ದು ಕೂಡ ಚಂದ್ರಪ್ಪ ಇಲ್ಲಿವರೆಗೂ ಭೇಟಿ ಕೊಡದೇ ಇರುವಂತದ್ದು ಅಚ್ಚರಿಯ ಬೆಳವಣಿಗೆ. ಅದೇನೇ ಆಗಲಿ, ಚಿತ್ರದುರ್ಗ ಎಲ್ಲದು ಎಲ್ಲ ಭಾಗಗಳು ಕೂಡ ಬಿಜೆಪಿ ತನ್ನ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ರು ಕೂಡ ಚಿತ್ರದುರ್ಗ ಕ್ಷೇತ್ರದಲ್ಲಿ ಆ ಬಿಜೆಪಿ ಅಭ್ಯರ್ಥಿಯನ್ನ ಘೋಷಣೆ ಮಾಡದಿರುವಂತದ್ದು ಅಚ್ಚರಿ ಮೂಡಿಸಿದೆ. Madeshwara, Zee Kannada News, Chitradurga.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.